Hello friends, welcome to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಸೊ ನಾನು ಕೂಡ ಸೂಪರ್ ಆಗಿದ್ದೀನಿ. ಆ್ಯಂಡ್ ನನ್ನ ಒಂದು ಲಾಸ್ಟ್ ವಿಡಿಯೋನ ಯಾರೆಲ್ಲ ವಾಚ್ ಮಾಡಿದ್ದೀರಾ ಅವರಿಗೆಲ್ಲ thank you so much. ನಿಮಗೆ ವಿಡಿಯೋ ಲೈಕ್ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ. ನೀವು ಮಾಡೋ ಒಂದು ಲೈಕ್ ನನಗೆ ಮುಂದೆ ಹೆಚ್ಚಿನ ವಿಡಿಯೋನ ಮಾಡಲಿಕ್ಕೆ ಒಂದು ಮೋಟಿವೇಶನ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಸೊ ಬನ್ನಿ, ತಡ ಮಾಡದೆ ಬೇಗನೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಡಾಕ್ಟರು ಕೂಡ ನಮಗೆ ಸಜೆಸ್ಟ್ ಮಾಡೋದು ಕೂಡ ಒಂದು ವರ್ಷ ಪ್ರಯತ್ನ ಪಟ್ಟರು ಕೂಡ ಗರ್ಭಧಾರಣೆ ಆಗಿಲ್ಲ ಅಂತಂದರೆ ಗಂಡ ಹೆಂಡತಿ ಇಬ್ಬರೂ ಕೂಡ ಚಿಕಿತ್ಸೆಗೆ ಒಳಗಾಗಬೇಕು ಅಂತಲೇ ಸಜೆಸ್ಟ್ ಮಾಡ್ತಾರೆ. ಈ ರೀತಿ ಆಗಿರುವಂತಹ ಹೆಣ್ಮಕ್ಳು ಖಂಡಿತ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕು ಅಂತ ತುಂಬಾನೇ ಯೋಚನೆಯಲ್ಲಿ ಇರ್ತೀರಾ. ಸೊ ಈ ಥರ ಇರುವಂತಹ ದಂಪತಿಗಳು ಯಾರಾದರೂ ಇದ್ದರೆ ಅಂಥವ್ರಿಗೆ ಈ ವಿಡಿಯೋ ತುಂಬಾನೇ ಯೂಸ್ಫುಲ್ ಆಗಿರುತ್ತೆ. ಸೊ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ನಾನು ಯಾವ ಯಾವ ಟಿಪ್ಸ್ಗಳನ್ನ ಹೇಳ್ತೀನಿ, ಆ ಟಿಪ್ಸ್ಗಳನ್ನ ಒಂದು ಬಾರಿ ಒಂದೆರಡು ಬಾರಿ ನೀವು ಫಾಲೋ ಮಾಡಿ ನೋಡಿದ್ರೆ ನಿಮ್ಗೇನಾದರೂ ಬೆಸ್ಟ್ ರಿಸಲ್ಟ್ ಏನಾದರೂ ಸಿಕ್ಕಿದ್ರೆ ಈ ಒಂದು ವಿಡಿಯೋ ಮಾಡಿದ್ದಕ್ಕೂ ಯೂಸ್ಫುಲ್ ಅಂತ ಹೇಳಿ. ನಾನು ಮೊದಲಿಗೆ ದಾಂಪತ್ಯ ಇಟ್ಕೊಳ್ಳುವಾಗ ಸ್ಟ್ರೆಸ್ಗೆ ಒಳಗಾಗಬೇಡಿ. ಯಾಕೆಂದರೆ ತುಂಬ ತಿಂಗಳಿಂದ ಅಥವಾ ವರ್ಷದಿಂದ ಪ್ರಯತ್ನ ಪಡ್ತಿರುವಂತಹ ಹೆಣ್ಣು ಮಕ್ಕಳು ತಮ್ಮ ಒತ್ತಡಕ್ಕೋ ಅಥವಾ ಬೇರೆಯವರ ಒತ್ತಡಕ್ಕೋ ತಲೆ ಕೆಡಿಸ್ಕೊಂಡು ನಾನು ಈ ತಿಂಗಳು ಪ್ರೆಗ್ನೆಂಟ್ ಆಗಲೇಬೇಕು ಅಂತ ಹೇಳಿ ಸ್ಟ್ರೆಸ್ಸಲ್ಲಿ ಒಂದು ಲೈಂಗಿಕ ಕ್ರಿಯೆನ ನಡೆಸ್ತೀರಾ. ಸೊ ಈ ಸ್ಟ್ರೆಸ್ಸಿಂದ ನೀವು ಲೈಂಗಿಕ ಕ್ರಿಯೆನ ನಡೆಸೋದ್ರಿಂದ ನಿಮಗೆ ಪಾಸಿಟಿವ್ ಬರೋದಿಲ್ಲ. ಸೊ ಮೊದಲು ನನ್ನ ವಿಡಿಯೋನಲ್ಲಿ ನಾನು ಯಾವಾಗಲೂ ಹೇಳೋದು, ನಿಮ್ಮ ಒಂದು ಸ್ಟ್ರೆಸ್ ಏನಿರುತ್ತೆ, ನಿಮ್ಮ ಒಂದು ಟೆನ್ಷನ್ ಏನಿರುತ್ತೆ, ಸೊ ಮೊದಲು ಅದನ್ನು ತೆಗೆದಾಕಿ. ಸೊ ನೀವು ಯಾವಾಗ ಅದನ್ನು ತೆಗೆದಾಕ್ತೀರಾ ನಿಮಗೆ ಪಾಸಿಟಿವ್ ರಿಸಲ್ಟ್ ಖಂಡಿತ ಸಿಗುತ್ತೆ. ನೀವು ಒಂದು ದಾಂಪತ್ಯನ ನಡೆಸೋದು ಯಾರೋ ಒಬ್ರು ಏನೋ ಹೇಳ್ತಾರೆ, ಏನೋ ಹೇಳ್ತಿದ್ದಾರೆ, ಒಂಥರ ಮನಸ್ಸಿಗೆ ನೋವಾಗೋ ರೀತಿ ಮಾತಾಡ್ತಿದ್ದಾರೆ ಅಂತ ಹೇಳಿ ನೀವು ದಾಂಪತ್ಯನ ನಡೆಸೋದಲ್ಲ, ನಿಮ್ಮ ಖುಷಿಗೋಸ್ಕರ, ನಿಮ್ಮ ಒಂದು ಸ್ಯಾಟಿಸ್ಫ್ಯಾಕ್ಷನ್ಗೋಸ್ಕರ ನೀವು ದಾಂಪತ್ಯನ ನಡೆಸಿ, ಖಂಡಿತ ನಿಮಗೆ ಅವಾಗ ಪಾಸಿಟಿವ್ ರಿಸಲ್ಟ್ ಸಿಗತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನನ್ನ ಮೊದಲನೇ ಟಿಪ್ಸ್ ಇದೇನೆ. ಯಾವುದೇ ಹೆಣ್ಣು ಮಕ್ಕಳು ಯಾರೋ ಒಬ್ರು ಏನೋ ಏನೋ ಹೇಳ್ತಾರೆ ಅಂತೇಳಿ ಸ್ಟ್ರೆಸ್ಗೆ ಒಳಗಾಗಬೇಡಿ. ಎರಡನೇ ಟಿಪ್ ಏನು ಅಂತಂದರೆ, ಎಲ್ಲ ಹೆಣ್ಮಕ್ಳಿಗೂ ಅವರ ಋತುಚಕ್ರ ಅಂದರೆ ಪೀರಿಯಡ್ಸ್ ಸೈಕಲ್ ಗೊತ್ತಿರಬೇಕು. ಕೆಲವರು 28 ದಿವಸಕ್ಕಾದರೆ ಪೀರಿಯಡ್ಸು, ಕೆಲವರು 30 ದಿವಸಕ್ಕೆ ಆಗ್ತಿರ್ತಾರೆ. ಸೊ ಅಂಥವರಿಗೆ ಓವ್ಯುಲೇಷನ್ನು ಚೇಂಜಸ್ ಆಗ್ತಿರತ್ತೆ, ವ್ಯತ್ಯಾಸ ಬರ್ತಾ ಇರುತ್ತೆ. ಸೊ ಆದ್ರಿಂದ ನಿಮ್ಮ ಪೀರಿಯಡ್ಸ್ ಸೈಕಲ್ಲು ನೀವು ಮೊದಲು ತಿಳ್ಕೊಳ್ಬೇಕಾಗಿದೆ. ನಿಮಗೆ ಯಾವಾಗ ಓವ್ಯುಲೇಷನ್ ಆಗ್ತಿದೆ ಅನ್ನೋದು ನಿಮಗೆ ಗೊತ್ತಿರಬೇಕಾಗತ್ತೆ. ಈಗ 28 ಡೇಸ್ ಸೈಕಲ್ ಇರೋರಿಗೆ 14 to 16 days ಒಳಗಡೆ ಕೂಡ ಓವ್ಯುಲೇಷನ್ ಆಗ್ತಿರತ್ತೆ. 30 ಡೇಸ್ ಇರೋರಿಗೆ ಇನ್ನೊಂದು 2 ಡೇಸ್ ಮುಂದಕ್ಕೆ ಹೋಗುತ್ತೆ. ಸೊ ಆದ್ರಿಂದ ಫಸ್ಟ್ ನಿಮ್ಮ ಓವ್ಯುಲೇಷನ್ ಬಗ್ಗೆ ತಿಳ್ಕೊಳ್ಳಿ. ನೀವು ನಿಮಗೆ ಯಾವಾಗ ಓವ್ಯುಲೇಷನ್ ಆಗ್ತಿದೆ, ನಿಮಗೆ ಯಾವಾಗ ಎಗ್ ರಿಲೀಸ್ ಆಗ್ತಿದೆ ಅನ್ನೋದು ಕೂಡ ನೀವು ತಿಳ್ಕೊಳ್ಬೇಕಾಗತ್ತೆ. ಸೊ ಇದು ನಿಮಗೆ ಯಾವಾಗ ಓವ್ಯುಲೇಷನ್ ಆಗ್ತಿದೆ ಅನ್ನೋದಕ್ಕೆ ನಿಮ್ಮ ಬಾಡಿ ಕೂಡ ನಿಮಗೆ ಕೆಲವೊಂದು ಸಿಂಟಮ್ಸ್ಗಳನ್ನ ತೋರಿಸುತ್ತೆ. ಸೊ ಆ ಸಿಂಟಮ್ಸ್ಗಳ ಬಗ್ಗೆ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವು ನಿಮಗೆ ಓವ್ಯುಲೇಷನ್ ಆಗ್ತಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳೋದಕ್ಕೆ ನಿಮಗೆ ಮೆಡಿಕಲ್ ಶಾಪಲ್ಲಿ ಸ್ಟ್ರಿಪ್ಸ್ಗಳು ಸಿಗುತ್ತೆ. ಸೊ ಅದರಿಂದ ಕೂಡ ನೀವು ಓವ್ಯುಲೇಷನ್ ಆಗ್ತಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಬೋದು. ಆ್ಯಸ್ ಯೂಶುವಲ್ ನೀವು pregnancy ನಿಂತಾಗ ನೀವು ಯಾವ ರೀತಿ ಯೂರಿನ್ ಹಾಕಿ ಟೆಸ್ಟ್ ಮಾಡ್ತೀರೋ ಸೊ ಅದೇ ರೀತಿನೇ ಇದು ಕೂಡ ಟೆಸ್ಟ್ ಮಾಡ್ಕೊಳ್ಳುವಂಥದ್ದು. ಬಟ್ ಏನಂತಂದ್ರೆ ನೀವು pregnancy ನಲ್ಲಿ ಅರ್ಲಿ ಮಾರ್ನಿಂಗ್ ಒಂದ್ಸರಿ ಮಾಡಿದ್ರೆ ಸಾಕು. ಬಟ್ ಓವ್ಯುಲೇಷನ್ ಅಲ್ಲಿ ಆ ಥರ ಅಲ್ಲ. ನೀವು ಓವ್ಯುಲೇಷನ್ ಯಾವಾಗ ನಿಮ್ಗೆ ಒಂದು ಅಂದಾಜಿರುತ್ತೆ, ಒಂದು 14 ಡೇಸ್ಗೆ ಅಥವಾ 15 ಡೇಸ್ಗೆ ಆಗ್ತಿದೆ ಓವ್ಯುಲೇಷನ್ ಅಂದಾಗ ಆವಾಗ ನೀವು 2-3 ಡೇಸ್ ಕಂಟಿನ್ಯೂಸ್ ಆಗಿ ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ಡೇನಲ್ಲಿ ಒಂದು 2ರಿಂದ 3 ಸರಿ 4 ಸರಿ ಚೆಕ್ ಮಾಡ್ಕೊಳ್ಬೇಕಾಗಿ ಬರುತ್ತೆ. ಸೊ ಈ ರೀತಿ ಓವ್ಯುಲೇಷನ್ ಸ್ಟ್ರಿಪ್ಸ್ ಅಲ್ಲಿ ನೀವು ಈ ತರ ಚೆಕ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ನಾನು ಅದ್ರ ಬಗ್ಗೆ ನೆಕ್ಸ್ಟ್ ನನ್ನ ಬ್ಲಾಗ್ನಲ್ಲಿ ತಿಳಿಸ್ಕೊಡ್ತೀನಿ. ಸೊ ಈ ಎರಡನೇ ಟಿಪ್ ಏನಂತಂದ್ರೆ, ಖಂಡಿತ ಎಲ್ಲ ಹೆಣ್ಣು ಮಕ್ಕಳು ಅವರವರ ಸೈಕಲ್, ಅವರವರ ಓವ್ಯುಲೇಷನ್ ಯಾವಾಗ ಆಗ್ತಿದೆ ಅನ್ನೋದನ್ನ ಮೇನ್ ಟ್ರ್ಯಾಕ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಇದು ಬಂದು ಎರಡನೇ ಟಿಪ್. ಮೂರನೇ ಟಿಪ್ ಬಗ್ಗೆ ಹೇಳೋದಾದ್ರೆ, ಗಂಡ ಹೆಂಡತಿ ದಾಂಪತ್ಯವನ್ನ ನಡೆಸಿದಾದ್ಮೇಲೆ ಹೆಣ್ಮಕ್ಳು ಯಾವುದೇ ಕಾರಣಕ್ಕೂ ತಮ್ಮ ಪ್ರೈವೇಟ್ ಪ್ಲೇಸ್ನ ವಾಶ್ ಮಾಡ್ಕೊಳ್ಳೋಕೆ ಹೋಗ್ಬಾರ್ದು. ವಾಶ್ ಮಾಡ್ಕೊಳ್ಳೇಬಾರ್ದು ಅಂತ ಅಲ್ಲ, ಇದು ತುಂಬಾನೇ ಒಳ್ಳೇದು ವಾಶ್ ಮಾಡ್ಕೊಳ್ಳೋದು. ಬಟ್ ಆದ್ರೆ ಒಂದು 10 to 15 minutes ನೀವು ಹಾಗೆ ಮಲಗಿರ್ಬೇಕಾಗತ್ತೆ. ತಕ್ಷಣ ಹೋಗಿ ವಾಶ್ ಮಾಡ್ಕೊಳ್ಬೇಡಿ. ನಿಮ್ಮ ಒಂದು ಸಂಗಾತಿಯ ಜೊತೆಗೆ ಒಂದು ಒಳ್ಳೆಯ ಮಾತುಕತೆಯನ್ನ ನಡೆಸಿ ಒಂದು 10 ಮಿನಿಟ್ಸ್ ನೀವು ಹ್ಯಾಪಿಯಾಗಿರಿ. ಸೊ ಆವಾಗ ನಿಮ್ಮ ದೇಹದಲ್ಲಿ ಬಿಡುಗಡೆ ಆಗುವಂತ ಒಂದು ಹ್ಯಾಪಿ ಹಾರ್ಮೋನ್ಸ್ ಏನಿದೆ ನಿಮ್ಗೆ ಒಂದು ಬೆಸ್ಟ್ ರಿಸಲ್ಟ್ನ ಕೊಡ್ಲಿಕ್ಕೆ ಒಂದು ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಆದ್ರಿಂದ ದಾಂಪತ್ಯವನ್ನು ನಡೆಸಿದ ತಕ್ಷಣ ಯಾರು ಕೂಡ ನಿಮ್ಮ ಒಂದು ಪ್ರೈವೇಟ್ ಪ್ಲೇಸ್ ಏನಿರುತ್ತೆ ಸೊ ಅದನ್ನ ವಾಶ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಇನ್ನ ನಾಲ್ಕನೇ ಟಿಪ್ ಏನಂತ ಹೇಳಿದ್ರೆ, ಗಂಡ ಹೆಂಡತಿ ದಾಂಪತ್ಯನ ನಡೆಸುವಾಗ ಹೆಣ್ಮಕ್ಳು ನಿಮ್ಮ ಸೊಂಟದ ಕೆಳಗಡೆ ಒಂದು ಪಿಲ್ಲೋನ ಇಟ್ಕೊಳ್ಳಿ. ಇದು ಡಾಕ್ಟರ್ಗಳೇ ಸಜೆಸ್ಟ್ ಮಾಡ್ತಾರೆ. ನನಗೂ ಕೂಡ ನಮ್ಮ ಗೈನಕಾಲಜಿಸ್ಟ್ ಸಜೆಸ್ಟ್ ಮಾಡಿದ್ರು, ನೀವು ಪಿಲ್ಲೋನ ಯೂಸ್ ಮಾಡಬೇಕಾಗತ್ತೆ ಇಂಟರ್ ಕೋರ್ಸ್ ಮಾಡುವಾಗ ಅಂತ ಹೇಳಿ. ಸೊ ಈ ತರ ಪಿಲ್ಲೋನ ಯೂಸ್ ಮಾಡ್ಕೊಳ್ಳೋದ್ರಿಂದ ಕೂಡ ನಿಮ್ಗೆ ಕನ್ಸೀವ್ ಬೇಗನೆ ಆಗ್ಲಿಕ್ಕೆ ಚಾನ್ಸಸ್ ಇರುತ್ತೆ. ಮತ್ತೆ ದಾಂಪತ್ಯವನ್ನ ನಡೆಸಿದ ಮೇಲೆ ಹೆಣ್ಮಕ್ಳು ತಕ್ಷಣ ಎದ್ದು ನಾನು ಆಗ್ಲೇ ಹೇಳ್ದಾಗೆ ವಾಶ್ರೂಮ್ನ ಯೂಸ್ ಮಾಡಬೇಡಿ. ಅಂಡ್ ನೀವು ನಿಮ್ಮ ಅಲ್ಲೇ ಮಲಗಿರುವಂತಹ ಜಾಗದಲ್ಲೇ ನಿಮ್ಮ ಎರಡೂ ಕಾಲನ್ನ ಗೋಡೆಗೆ, ಇಲ್ಲಿ ನಾನು ಫೋಟೋದಲ್ಲಿ ಏನ್ ಹಾಕ್ತಿದ್ದೀನಿ ಪಿಕ್ಚರ್, ಸೊ ಆ ರೀತಿ ಇದನ್ನ ಲೆಗ್ ಆಫ್ the wall ಅಂತ ಹೇಳ್ತಾರೆ. ಸೊ ಈ ರೀತಿ ಗೋಡೆಗೆ ನಿಮ್ಮ ಎರಡೂ ಕಾಲನ್ನ ಚಾಚಿ ಒಂದು 5ರಿಂದ 10 ನಿಮಿಷ ನೀವು ಹಾಗೆ ಇರೋದ್ರಿಂದ ಕೂಡ ನಿಮ್ಮ ಒಂದು ಏನಿರುತ್ತೆ, ನಿಮ್ಮ ಗಂಡನಿಂದ ಬಿಡುಗಡೆ ಆಗಿರುವಂತಹ ಸ್ಪರ್ಮ್ ಏನಿದೆ ಆ ಸ್ಪರ್ಮ್ ಬೇಗನೆ ಹೋಗಿ ಒಂದು ಫಿಲೋಪಿಯನ್ ಟ್ಯೂಬಲ್ಲಿ ಟ್ರಾವೆಲ್ ಮಾಡಿ ಎಗ್ನ ಮೀಟ್ ಮಾಡ್ಲಿಕ್ಕೆ ತುಂಬಾನೇ ಯೂಸ್ಫುಲ್ ಆಗುತ್ತೆ ಅಂತಾನೆ ಹೇಳ್ಬೋದು. ಇನ್ನು ಐದನೇ ಟಿಪ್ ಏನು ಅಂತ ಹೇಳಿದ್ರೆ, ಇದು pregnancy ನಿಲ್ಲಲಿಕ್ಕೆ ಅಂತಾನೆ ಅಲ್ಲ, ಎಲ್ಲದಕ್ಕೂ ಕೂಡ ಯೂಸ್ ಆಗುವಂಥದ್ದು. ನಿಮ್ಮ ಒಂದು ಹೆಲ್ತಿ ಲೈಫ್ ಸ್ಟೈಲ್ನ ಮೇಂಟೈನ್ ಮಾಡಿ. ಮೊದಲು ಹೆಚ್ಚಾಗಿ ಜಂಕ್ ಫುಡ್ ತಿನ್ನುವಂಥದ್ದು, ತುಂಬಾ ಒಬೆಸಿಟಿ ಬರುವಂಥದ್ದು, ದಪ್ಪ ಆಗುವಂಥದ್ದು. ಸೊ ಇದು ಈ ರೀತಿ ಇದಕ್ಕೆಲ್ಲ ಅವಕಾಶ ಮಾಡ್ಕೊಡೋಕೆ ಹೋಗಬೇಡಿ. ಒಳ್ಳೆ ಹೆಲ್ತಿ ಲೈಫ್ ಸ್ಟೈಲ್ನ ಮೇಂಟೈನ್ ಮಾಡಿ, ಒಳ್ಳೆ ಆಹಾರವನ್ನು ತಗೊಳ್ಳಿ, ಒಳ್ಳೆ ನಟ್ಸು ಸೀಡ್ಸ್ಗಳನ್ನ ತಗೊಳ್ಳಿ, ಹೆಚ್ಚಾಗಿ ನೀರನ್ನು ಕುಡೀರಿ, ಒಳ್ಳೆ ವ್ಯಾಯಾಮನ ಇಟ್ಕೊಳ್ಳಿ. ಸೊ ಇದೆಲ್ಲ ನೀವು ಫಾಲೋ ಮಾಡೋದ್ರಿಂದ, ಇದು ಬರೀ ಹೆಣ್ಮಕ್ಳೇ ಫಾಲೋ ಮಾಡಬೇಕು ಅಂತ ನಾನು ಹೇಳ್ತಿಲ್ಲ, ಇದು ಗಂಡ ಹೆಂಡತಿ ಇಬ್ಬರು ಕೂಡ ಫಾಲೋ ಮಾಡಬೇಕಾಗಿರುವಂಥದ್ದು. ಸೊ ನೀವು ಇವೆಲ್ಲವನ್ನ ಫಾಲೋ ಮಾಡಿದ್ರೆ ಖಂಡಿತ ನಿಮಗೆ ರಿಸಲ್ಟ್ ಸಿಗುತ್ತೆ ಅನ್ನೋದು ನನ್ನ ನಂಬಿಕೆ. ಮೊದಲನೇದಾಗಿ ನೀವು ಹ್ಯಾಪಿಯಾಗಿರಿ, ಯಾರೋ ಏನೋ ಹೇಳ್ತಾರೆ ಅಂತ ತಲೆ ಕೆಡಿಸ್ಕೊಳಕ್ ಹೋಗ್ಬಿಡಿ, ಎಲ್ಲನೂ ಒಳ್ಳೇದಾಗತ್ತೆ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಲೈಕ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಲೈಕ್ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.